ಅಂದರೆ ಅದ್ರ ಜೊತೆ ನಾವು ರಿಲೇಷನ್ಶಿಪ್ ಇಟ್ಕೊಂಡ್ರೆ ಅದು ಟಾಕ್ಸಿಕ್ ರಿಲೇಷನ್ಶಿಪ್. ಇರಿಟೇಟ್ ಆಗುತ್ತಲ್ಲ ಕೆಲವು ರಿಲೇಷನ್ಶಿಪ್ಗಳು, ಬಿಗಿನಿಂಗಲ್ಲಿ ತುಂಬ ಚೆನ್ನಾಗಿರ್ತಾರೆ. ಏನಕ್ಕೆ ಲವ್ ಬ್ರೇಕಪ್ಗಳಾಗುತ್ತೆ ಅಂದರೆ ಬಿಗಿನಿಂಗಲ್ಲಿ ಎಷ್ಟು ಒಳ್ಳೆ ಲವರ್ಸ್ ಅಂದರೆ ಮೇಡ್ ಫಾರ್ ಈಚ್ ಅದರ್ ಅಂತ. ನಿನಗೇನು ಇಷ್ಟನೋ ನನಗೂ ಅದೇ ಇಷ್ಟ, ನಿನಗೇನು ಸರಿನೋ ಅದು ನನಗೂ ಅದೇ ಸರಿ. ಈ ಥರ ತುಂಬ ಏನು ಜನ್ಮ ಜನ್ಮದ ಅನುಬಂಧ ಅನ್ನೋ ಥರ ಇರ್ತಾರೆ. ಬಟ್ ಯಾಕದು ಬ್ರೇಕ್ ಆಗುತ್ತೆ ಅಂದರೆ ನಮ್ಗನ್ಸುತ್ತಲ್ವಾ, ಸೊ ಹತ್ತು ಸಲ ಯೋಚನೆ ಮಾಡಬೇಕಿತ್ತು, ಇದನ್ನು ಮಾಡೋಕ್ಕೆ ಮುಂಚೆ ನಾನು ಯೋಚನೆ ಮಾಡಬೇಕಿತ್ತು ಅಂತ ಅನಿಸುತ್ತೆ. ಸೊ ಯೋಚನೆ ಮಾಡದೆ ನಾವೇನಾದರೂ ಕಾಲಿಟ್ಟರೆ ಅದು ನಮಗೆ ಪೆಟ್ಟಾಗಬಹುದು, ಏನಾದರೂ ತೊಂದರೆ ಆಗ್ಬೋದು ನಮಗೆ ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಲಿಲ್ಲ ಅಂದರೆ. ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಅವರು ಬರೆದಿರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿದೆ ಪುಸ್ತಕದಲ್ಲಿ. ನಾವು ಇವಾಗ ಮುಂದಿನ ಈಗ ಚಾಪ್ಟರ್ ವೈಸ್ ನೋಡ್ತಾ ಹೋಗೋಣ. ನಾವು ಈ ಒಂದು ತ್ರೀ ಡೇಸ್ ಎಲ್ಲ ನೋಡಿದ್ವಿ. ಯಕ್ಷ ಕೇಳಿರುವಂತಹ ಪ್ರಶ್ನೆಗಳಿಗೆ ಧರ್ಮರಾಜ ಕೊಟ್ಟಂತಹ ಉತ್ತರಗಳನ್ನು ನಾವು ನೋಡಿದ್ವಿ. ಈಗ ನಾವು ಆ ಉತ್ತರವನ್ನು ಇನ್ನೊಂದು ಸ್ವಲ್ಪ ಎಲಾಬ್ರೇಟಾಗಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಒಂದೊಂದ್ರ ಬಗ್ಗೆನೂ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಆಗಿರೋ ಕೆಲವೊಂದ್ರ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಅದಕ್ಕೆ ಯಾವುದಾದ್ರೂ ಕತೆಗಳಿದ್ರೂ ಕೂಡ ಅದನ್ನು ಕನೆಕ್ಟ್ ಮಾಡಿ ಹೇಳಿದ್ದಾರೆ. ಓಕೆ, ಮೊದಲನೇ ಚಾಪ್ಟರ್ ಅಂದರೆ ಈ ಪ್ರಶ್ನೆಯಲ್ಲಿ ಮೊದಲನೇದು, ಹುಟ್ಟುತ್ತಲೇ ಇರುವುದು ಯಾವುದು? ಹುಟ್ಟುತ್ತಲೇ ಬರುವಂಥದ್ದು ಯಾವುದು ಅಂದರೆ ಅದು ಯೋಚನೆ. ಹುಟ್ಟುತ್ತಲೇ ಇರುವುದು ಯೋಚನೆ ಅಂತ ಧರ್ಮರಾಜ ಹೇಳಿದ್ರಂತೆ. ಯೋಚನೆ ಅಂದ ತಕ್ಷಣ ನಮ್ಮೆಲ್ರಿಗೂ ಫಸ್ಟು ನೆನಪಾಗದೆ ನೆಗೆಟಿವ್ ಅಲ್ವಾ? ಅಬ್ಬಾ ಯೋಚನೆ ಅಂತ, ನಂಗೆ ಅದೇ ಯೋಚನೆ ಅಂತ ಅಲ್ವಾ? ಈಗ ನೋಡೋಣ ಏನು ಅಂತ. ಯೋಚಿಸಬೇಡಿ, ಯೋಚನೆ ನಿಮ್ಮ ಶತ್ರು. ಯೋಚಿಸಬೇಡಿ, ಯೋಚನೆ ನಿಮ್ಮ ಶತ್ರು. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಯೋಚನೆ ಅನ್ನೋದೇ ಒಂದು ರೀತಿ ಶತ್ರು, ಅದು ಅದು ನಿಮಗೆ ಗೊತ್ತಿರಲಿ. ಓಕೆ, ಅದು ಕ್ಲಿಯರಾಗಿ ಗೊತ್ತಿರಲಿ. ಅದರ ಜೊತೆಗಿನ ಸಂಬಂಧ, ನಾವು ಬರೀ ಯೋಚನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದ್ರ ಜೊತೆ ನಾವು ರಿಲೇಷನ್ಶಿಪ್ ಇಟ್ಕೊಂಡ್ರೆ ಅದು ಟಾಕ್ಸಿಕ್ ರಿಲೇಷನ್ಶಿಪ್. ಇರಿಟೇಟ್ ಆಗುತ್ತಲ್ಲ ಕೆಲವು ರಿಲೇಷನ್ಶಿಪ್ಗಳು, ಬಿಗಿನಿಂಗಲ್ಲಿ ತುಂಬ ಚೆನ್ನಾಗಿರ್ತಾರೆ. ಏನಕ್ಕೆ ಲವ್ ಬ್ರೇಕಪ್ಗಳಾಗುತ್ತೆ ಅಂದರೆ ಬಿಗಿನಿಂಗಲ್ಲಿ ಎಷ್ಟು ಒಳ್ಳೆ ಲವರ್ಸ್ ಅಂದರೆ ಮೇಡ್ ಫಾರ್ ಈಚ್ ಅದರ್ ಅಂತ. ನಿನಗೇನು ಇಷ್ಟನೋ ನನಗೂ ಅದೇ ಇಷ್ಟ, ನಿನಗೇನು ಸರಿನೋ ಅದು ನನಗೂ ಅದೇ ಸರಿ. ಈ ಥರ ತುಂಬ ಏನು ಜನ್ಮ ಜನ್ಮದ ಅನುಬಂಧ ಅನ್ನೋ ಥರ ಇರ್ತಾರೆ. ಬಟ್ ಯಾಕದು ಬ್ರೇಕ್ ಆಗುತ್ತೆ ಅಂದರೆ, ಹೋಗ್ತಾ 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 ನೀನು ನನ್ನೊಳಗೆ ಇರಬೇಕು, ನೀನು ನನ್ನ ಜೊತೆಲೇ ಇರಬೇಕು, ನೀ ನಾನು ನಿನ್ನ ಜೊತೆಲೇ ಇರಬೇಕು, ನನ್ನ ಬಿಟ್ಟು ಬೇರೆ ಏನೂ ನೋಡೋಂಗಿಲ್ಲ ಅನ್ನೋ ರೀತಿ ನಿರೀಕ್ಷೆಗಳು ಶುರುವಾಗತ್ತೆ. ನಾವು ಆ ರೀತಿ ಆ್ಯಕ್ಟ್ ಮಾಡಲಿಲ್ಲ ಅಂದ್ರೂ, ಅಂದರೆ ನಾವು ಆ ಥರ ಕೆಲಸ ಮಾಡಲಿಲ್ಲ ಅಂದ್ರೂ, ನೀವು ನಿರೀಕ್ಷೆ ಕಂಟ್ರೋಲ್ ಮಾಡಲಿಲ್ಲ ಅಂದ್ರೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಲ್ಲಿ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರಿಲೇಷನ್ಶಿಪ್ ಯಾಕೋ ನನ್ನ ಗ್ರೋತಿಗೆ ವರ್ಕ್ ಆಗ್ತಾ ಇಲ್ಲ ಅನ್ಸೋಕೆ ಶುರುವಾಗುತ್ತೆ. ಇದನ್ನು ಟಾಕ್ಸಿಕ್ ರಿಲೇಷನ್ಶಿಪ್ ಅಂತ ಹೇಳ್ತಾರೆ. ಯೋಚನೆಯ ಜೊತೆಗೆ ಇರುವಂತಹ ಸಂಬಂಧ ಕೂಡ ಟಾಕ್ಸಿಕ್ ರಿಲೇಷನ್ಶಿಪ್ ಇಟ್ಕೊಂಡು ಹಾಗೆ ಅಂತ ಹೇಳ್ತಿದ್ದಾರೆ. ಓಕೆ, ಅಂದರೆ ನಾವು ಯಾವಾಗಲೂ ಕೂಡ ಯೋಚನೆ ಅನ್ನೋದು ಹೇಗೆ ಅಂದರೆ ಸದಾ ನಮ್ಮ ಜೊತೆಲೇ ಇರಬೇಕು ಅಂತ ಬಯಸುತ್ತೆ. ನಮಗೆ ಒಂದು ಸ್ವಾತಂತ್ರ್ಯ ಕೊಡಬೇಕು ಅಂತ ಅದಕ್ಕೆ ಅನಿಸೋದೇ ಇಲ್ಲ. ಯಾಕೆ? ಅದು ಯಾವಾಗಲೂ ನನ್ನ ಜೊತೇಲಿರಬೇಕು. ನಿಮ್ಮಂತೆ ನೀವಿರಲು ಅದು ಬಿಡೋದಿಲ್ಲ, ನಮ್ಮಂತೆ ನಾವಿರೋಕ್ಕೆ ಅದು ಬಿಡೋದಿಲ್ಲ, ನಿಮಗೇನು ಮಾಡೋಕ್ಕೂ ಅದು ಬಿಡಲ್ಲ, ನೆಮ್ಮದಿಯಿಂದ ಬದುಕಲೂ ಬಿಡೋದೆ, ನಮ್ ನೆಮ್ಮದಿಯಿಂದ ಬದುಕೋಕ್ಕೂ ಬಿಡಲ್ಲ. ನೀವು ಯೋಚಿಸಿ ಯೋಚಿಸಿಯೇ ಸತ್ತೋಗ್ತೀರಾ ಅಂತ ಹೇಳ್ತಾ ಇದ್ದಾರೆ. ಈ ಟಾಕ್ಸಿಕ್ ರಿಲೇಷನ್ಶಿಪ್ ಅಂದರೆ ಹಾಗೇನೆ, ನಾನು ತುಂಬ ಪ್ರೀತಿಸ್ತೀನಿ ಅಂತಾರೆ, ಬಟ್ ಆ ತುಂಬ ಪ್ರೀತಿ ಎಷ್ಟೋ ಜನಕ್ಕೆ ಉಸಿರು ಕಟ್ಬಿಡುತ್ತಲ್ವಾ? ನಾವು ಎಷ್ಟೊಂದು ಹಳೇದ್ರಲ್ಲೆಲ್ಲ ನೋಡಿದ್ದೀವಿ, ಪ್ರೀತಿ ಏನು ನಿಮ್ಮ ವಿಕಾಸವನ್ನು ಹಾಳು ಮಾಡದಿರಲಿ, ಈ ಥರ ಎಲ್ಲ ನಾವು ಚಾಪ್ಟರ್ ನೋಡಿದ್ದೀವಿ. ಪ್ರೀತಿ ನಿಮ್ಮ ಮುಗ್ಧತೆನೇ ಬೇರೆ, ಪ್ರೀತಿನೇ ಬೇರೆ, ಸದ್ಗುರು ಅವರ ಬುಕ್ಕಲ್ಲಿ ಈ ಥರ ಸುಮಾರು ಬುಕ್ಗಳಲ್ಲಿ ನಾವು ಓದ್ಕೊಂಬಂದಿದ್ದೀವಿ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ಟಾಕ್ಸಿಕ್ ರಿಲೇಷನ್ಶಿಪ್ ಆಗಿಬಿಡುತ್ತೆ ಓವರ್ ಪ್ರೀತಿ. ಓಕೆ, ಯೋಚನೆನೂ ಹಾಗೇನೆ. ಯೋಚನೆ ಅನ್ನೋದು ನಮಗೆ ಒಂದು ರೀತಿ ಟಾಕ್ಸಿಕ್ ರಿಲೇಷನ್ಶಿಪ್ ಥರ ಯಾವಾಗಲೂ ನಮ್ಮ ಜೊತೇಲಿ ಇರೋಕ್ಕೆ ಬಯಸುತ್ತೆ, ನಮಗೆ ಬೇರೆ ಏನನ್ನೂ ಮಾಡೋಕ್ಕೆ ಬಿಡಲ್ಲ, ನಮ್ಮ ಸಾಮರ್ಥ್ಯನ ಅದು ಕುಂದಿಸುತ್ತಾ ಹೋಗುತ್ತೆ, ನೆಮ್ಮದಿಯಿಂದ ಕೂಡ ನಮ್ಗೆ ಇರಕ್ಕೆ ಬಿಡಲ್ಲ. ಯೋಚನೆ ಮಾಡಿ ಮಾಡಿ ಮಾಡಿನೇ ನಾವು ಅರ್ಧ ನಮ್ಮ ಪ್ರಾಬ್ಲಮ್ಸ್ನ ಜಾಸ್ತಿ ಮಾಡ್ಕೊಳ್ತೀವಿ. ನೀವು ಅದನ್ನು ಬಿಟ್ಟರು ಅದು ನಿಮ್ಮನ್ನು ಬಿಡೋದು. ನೀವು ಯೋಚನೆ ಮಾಡೋದನ್ನು ಬಿಟ್ಬಿಡೋಣ ಅಂತ ಇವತ್ತಿಂದ ಡಿಸೈಡ್ ಮಾಡ್ತೀರಾ, ಆದರೆ ಯೋಚನೆ ನಿಮ್ಮನ್ನು ಬಿಡಲ್ಲ. ಅಂದರೆ ಅದು ಮತ್ತೆ ಮತ್ತೆ ನಿಮ್ಮನ್ನು ಕಾಡ್ತಾನೇ ಇರುತ್ತೆ. ನೀವು ಒಂದು ಯೋಚನೆಯನ್ನು ಸಾಯಿಸ್ತೀರಾ, ಇವತ್ತೇನೋ ಒಂದು ಕಲಿತೀರಾ, ಇಲ್ಲಪ್ಪ ಇದ್ರ ಬಗ್ಗೆ ನಾನು ಯೋಚನೆ ಮಾಡೋದು ಬೇಡ, ನಾನು ನನ್ನ ಕಾರ್ಯದ ಬಗ್ಗೆ ಯೋಚನೆ ಮಾಡೋಣ ಅಂತ ಡಿಸೈಡ್ ಆಗ್ತೀರಾ. ಓಕೆ, ಒಂದನ್ನು ಸಾಯಿಸ್ಬಿಡ್ತೀರಾ, ಅದನ್ನು ಸಾಯಿಸಿ ನೆಕ್ಸ್ಟ್ ಸೆಕೆಂಡ್ಗೆ ಇನ್ನೊಂದು ಯೋಚನೆ ಶುರುವಾಗಿರುತ್ತೆ ಮುಂದಿನ ಕ್ಷಣದಲ್ಲೇ. ಓಕೆ, ಅಂದರೆ ಹುಟ್ಟುತ್ತಲೇ ಇರೋದು ಅದು ಜಾಯಮಾನ ಆಗಿಬಿಟ್ಟಿದೆ. ಹುಟ್ಟುತ್ತದೆ, ಸಾಯುತ್ತದೆ, ಮತ್ತೆ ಹುಟ್ಟುತ್ತದೆ, ಮತ್ತೆ ಸಾಯುತ್ತದೆ. ಹ್ಞೂ ಇದು ಮುಗಿಯದ ಕತೆ ಅಂತ ಹೇಳ್ತಿದ್ದಾರೆ. ವಿಚಿತ್ರ ಏನು ಗೊತ್ತಾ, ಇಷ್ಟೆಲ್ಲ ತಿಳಿದುಕೊಂಡ್ರೂ ಕೂಡ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ನೀವು ಯೋಚಿಸದೆ ಇರೋದೇ ಇಲ್ಲ. ಯಾಕೆ ಗೊತ್ತಾ? ಯೋಚನೆ ಮಾಡುವುದು ಸರಿಯಲ್ಲ ಅನ್ನೋದು ಒಂದು ಯೋಚನೆ, ಯೋಚನೆ ಮಾಡಬಾರ್ದು ಅನ್ನುವುದು ಒಂದು ಯೋಚನೆ. ಬಿಟ್ಟೆನೆಂದರೂ ಬಿಡದೀ ಮಾಯೆ ಅಂತ ಹೇಳ್ತಿದ್ದಾರೆ. ಬಿಡ್ತೀನಿ ಅಂದರೂ ಕೂಡ ಬಿಡಲ್ಲ ಈ ಮಾಯೆ, ಯೋಚನೆ ಅನ್ನೋ ಮಾಯೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಾರಣಕ್ಕೂ ಯೋಚನೆ ಬಿಡುವಂತಿಲ್ಲ. ಅಂದರೆ ಇನ್ನೊಂದು ಪಾಸಿಟಿವ್ ಆಗಿ ನಾನು ನೋಡ್ತೀನಿ ಯೋಚನೆ ಬಗ್ಗೆ ಅಂದರೆ ಯೋಚನೆ ಮಾಡೋದನ್ನು ಬಿಡೋಂಗಿಲ್ಲ ನಾವು.
ಯಾಕೆ ಯೋಚಿಸದೆ ನಾವೇನಾದರೂ ಮುಂದೆ ಕಾಲಿಟ್ಬಿಟ್ರೆ ಎಷ್ಟೋ ಸಲ ನಮ್ಗನ್ಸುತ್ತಲ್ವ, ಥೋ ಹತ್ತು ಸಲ ಯೋಚನೆ ಮಾಡಬೇಕಿತ್ತು, ಇದನ್ನು ಮಾಡೋಕ್ಕೆ ಮುಂಚೆ ನಾನು ಯೋಚನೆ ಮಾಡಬೇಕಿತ್ತು ಅಂತ ಅನಿಸುತ್ತೆ. ಸೊ ಯೋಚನೆ ಮಾಡದೆ ನಾವೇನಾದರೂ ಕಾಲಿಟ್ಟರೆ ಅದು ನಮಗೆ ಪೆಟ್ಟಾಗಬಹುದು, ಏನಾದರೂ ತೊಂದರೆ ಆಗ್ಬೋದು ನಮಗೆ ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಲಿಲ್ಲ ಅಂದರೆ. ಓಕೆ, ಚೆನ್ನಾಗಿ ತುಂಬ ಸಲ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು, ಆಗಲೇ ಯಶಸ್ಸು ಅಂತ ದೊಡ್ಡ ದೊಡ್ಡ ಸಾಧಕರು ಹೇಳ್ತಾರೆ. ಹಾಗಿದ್ರೆ ಯೋಚನೆ ಇವಾಗ ನೀವು ಯೋಚನೆ ಮಾಡಿ, ನೆಗೆಟಿವಾ ಪಾಸಿಟಿವಾ? ಆ್ಯಂಡ್ ನೀವು ನಮ್ಮ ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡ್ತೀರಾ ಅಂದರೆ, ನಾವು ಇನ್ಸ್ಟಾಗ್ರಾಮ್ ಅಷ್ಟು ಆ್ಯಕ್ಟಿವ್ ಇಲ್ಲ, ಬಟ್ ಸ್ಟಿಲ್ ನೀವು ಹಳೆಯ ನಂದು ಕೋಟ್ಸ್ಗಳನ್ನು ಒಂದು ಚಿಕ್ಕ ಚಿಕ್ಕ ವೀಡಿಯೋಸ್ಗಳಿದೆ, ನೀವು ಅದರಲ್ಲಿ ನೋಡ್ತೀರಾ ಅಂದರೆ ನನ್ನ ಟ್ಯಾಗ್ ಲೈನೇ ಯೋಚನೆ ಮಾಡಿ ಅಂತ. ಓಕೆ, ನಾನು ಏನೇ ಒಂದು ವರ್ಡ್ ಹೇಳಲಿ ಅಥವಾ ಒಂದು ಕೋಟ್ ಹೇಳಲಿ, ಹೇಳಿದ ಮೇಲೆ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ಯೋಚನೆ ಅನ್ನೋದು ಕೂಡ ಒಂದು ರೀತಿ ಸಕಾರಾತ್ಮಕವಾಗಿರುವಂಥದ್ದು, ಪಾಸಿಟಿವ್ ಆಗಿರುವಂಥದ್ದು. ಸಿ ಏನು ಗೊತ್ತಾ, ಯಾವುದೇ ವಸ್ತುಗಳು ನೆಗೆಟಿವ್ ಅಲ್ಲ, ಯಾವುದೇ ವ್ಯಕ್ತಿಗಳು ನೆಗೆಟಿವ್ ಅಲ್ಲ. ನಾವು ಅದನ್ನು ಹೇಗೆ ಬಳಸ್ಕೊಳ್ತೀವಿ, ಎಷ್ಟು ಹಚ್ಕೊಳ್ತೀವಿ, ಎಷ್ಟು ಅದನ್ನು ಡ್ಯಾಮೇಜ್ ಮಾಡಿಸ್ಕೊಳ್ತೀವಿ ನಾವು ಅದರಿಂದ ಅನ್ನೋದು, ಅಂದರೆ ಅದು ಮಾಡೋ ಹಾಗೆ ನಾವೆಷ್ಟು ರೆಡಿ ಆಗ್ತೀವಿ ಅನ್ನೋದು ನಮ್ಮ ಕೈಯಲ್ಲಿದೆ. ಹಾಗೆ ಯೋಚನೆ ಅನ್ನೋದು ಬರೀ ನೆಗೆಟಿವ್ ಅಲ್ಲ. ಹತ್ತು ಸಲ ಯೋಚನೆ ಮಾಡಿ ನಾವು ಮುಂದಿನ ಹೆಜ್ಜೆ ತಗೋಬೇಕು, ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಬೇಕು, ಯಾವುದಾದ್ರೂ ವಿಷಯ ಸಿಕ್ಕಿದ್ರೆ ಅದ್ರ ಬಗ್ಗೆ ಡೀಪಾಗಿ ಯೋಚನೆ ಮಾಡಬೇಕು. ಆಗ ಅದು ಆಲೋಚನೆ ಆಗತ್ತೆ, ಆಲೋಚನೆ ಆಗತ್ತೆ. ಆ ಆಲೋಚನೆಯ ಮೇಲೆ ಯಾವಾಗಲೂ ನಾವು ಅದೇ ಆಲೋಚನೆಯಲ್ಲಿ ನಾವು ಮುಳುಗ್ತಾ ಬಂದಾಗ ಅದೇನೇ ಧ್ಯಾನ ಆಗುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಸೊ ಇಲ್ಲಿ ನಾವು ನೋಡಬೇಕು ಅಂದರೆ ಯೋಚನೆ ಅನ್ನೋದು ಒಂದು ರೀತಿ ವಿಷ ಕೂಡ ಹೌದು, ಅದೇ ಅಮೃತ ಕೂಡ ಹೌದು. ನೀವು ಯಾವ ಯೋಚನೆ ಮಾಡ್ತಾ ಇದ್ದೀರಾ ಅನ್ ಅಂತ ನೀವು ಮತ್ತೆ ಯೋಚನೆ ಮಾಡಬೇಕು. ನೀವು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಪರಿಹಾರದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ಈಗ ಪ್ರೆಸೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ನಿಮ್ಮ ಕೈಯಲ್ಲಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ಕೈಯಲ್ಲಿ ಇಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ಬೇರೆಯವ್ರನ್ನ ಸರಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ನಿಮ್ಮ ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ಯಾವುದನ್ನೋ ಬಿಡಬೇಕು ಅಂತ ಯೋಚನೆ ಮಾಡ್ತಿದ್ದೀರೋ, ಇನ್ಯಾವುದನ್ನೋ ಪಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದೀವೋ. ಯೋಚನೆ ಅನ್ನೋದು ತುಂಬ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡುವಂತಹ ಒಂದು ಟಾಪಿಕ್ ಆ್ಯಂಡ್ ಕಾನ್ಸೆಪ್ಟ್ ಇದು. ನಾವು ಹುಟ್ಟುತ್ತಾ ಇದ್ದಂಗೆ ಶುರುವಾಗತ್ತೆ ಯೋಚನೆ ಅನ್ನೋದು, ಅದಕ್ಕೆ ಸಾವಿಲ್ಲ. ಆದರೆ ಅದನ್ನು ನೀವು ಹೇಗೆ, ಈಗ ನಮ್ಮ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವು ಹೇಗೆ ಜೀವನ ಮಾಡ್ತೀವಿ ಅದೇ ನಮ್ಮ ಜೀವನ ಅಂತ ಹೇಳ್ತಾರಲ್ವ, ಹಾಗೆ ನಾವು ಇಲ್ಲಿ ಯೋಚನೆ ಅನ್ನೋದನ್ನು ಹೇಗೆ ಮಾಡ್ತೀವಿ, ಯಾವುದ್ರ ಬಗ್ಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ. ಹಾಗಾಗಿ ನಮಗೆ ಒಂದು ಯೋಚನೆ ಬಂದು ಅದು ಪಾಸಿಟಿವ್ ಯೋಚನೆ ಆಗಿದ್ದು ಅದ್ರ ಬಗ್ಗೆ ನಿರಂತರವಾಗಿ ನಾವು ಯೋಚನೆ ಮಾಡ್ತಾನೇ ಇದ್ದರೆ ಅದು ಆಲೋಚನೆ ಆಗುತ್ತೆ. ಆ ಆಲೋಚನೆಗಳು ನಮ್ಮ ಭಾವನೆಗಳಾಗುತ್ತೆ, ಆ ಭಾವನೆಗಳೇ ನಮ್ಮ ರಿಯಾಲಿಟಿ ಆಗುತ್ತೆ.
ಓಕೆ, ಸೊ ಯೋಚನೆ ಅನ್ನೋದು ನಾವಿಲ್ಲಿ ಬಹಳ ನೀಟಾಗಿ ಯುಟಿಲೈಸ್ ಮಾಡ್ಕೊಬೇಕು. ಯೋಚನೆನೇ ಎಲ್ಲದಕ್ಕೂ ಪರಿಹಾರ ಇದ್ದಂತೆ. ಸೊ ಹಾಗಾಗಿ ಯೋಚನೆ ಮಾಡೋದು ತಪ್ಪು ಅಂದಾಗ ನೀವು ಯೋಚನೆ ಮಾಡಬೇಕು ಯಾವ ಯೋಚನೆ ಅಂತ. ಓಕೆ, ಉಪೇಂದ್ರ ಅವ್ರ ಮೂವಿ ಥರ ಆಯ್ತಲ್ಲ. ಸೊ ಏನಪ್ಪ ಯೋಚನೆ ಬಗ್ಗೆ ನೀವೇ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ ಅಂತ ನಿಮಗೆ ಅನಿಸ್ಬೋದು, ಆದರೆ ಯೋಚನೆ ಮಾಡಲೇಬೇಕು, ಥಿಂಕ್ ಮಾಡಿ. ಓಕೆ, ಈಗ ನೀವು ಅನಲೈಸ್ ಮಾಡ್ಕೊಳ್ಳಿ ನಿಮ್ಮ ಲೈಫ್ನ. ಹೌದು, ನಾನು ಈ ಥರ ಯೋಚನೆ ಮಾಡಿದೆ, ಈ ಥರ ಡ್ಯಾಮೇಜ್ ಮಾಡಿಕೊಂಡೆ ಅನ್ನೋದನ್ನು ಅನಲೈಸ್ ಮಾಡ್ಕೊಳ್ಳಿ. ನಾನು ಈ ಥರ ಯೋಚನೆ ಮಾಡಿ ನನಗೆ ಒಳ್ಳೇದನ್ನು ಮಾಡಿಕೊಂಡೆ, ಇವೆರಡನ್ನೂ ನೀವು ಸಾಧ್ಯ ಆದರೆ ಮುಕ್ತವಾಗಿ ಹೇಳ್ಕೊಳ್ಳುವಂಥ ವಿಚಾರಗಳಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಹಿಂಗೆ ಥಿಂಕ್ ಮಾಡಿದ್ದಕ್ಕೆ ಅಲ್ಲಿ ಸೇಫ್ ಆದೆ, ನಾನು ಹಿಂಗೆ ಥಿಂಕ್ ಮಾಡಿದ್ದಕ್ಕೆ ಅಲ್ಲಿ ಹಾಳಾದೆ, ಎರಡನ್ನೂ ಮಾಡಿ. ಆಗ ನಿಮಗೆ ಗೊತ್ತಾಗುತ್ತೆ ಯಾವುದ್ರ ಬಗ್ಗೆ ಹೇಗೆ ಯೋಚನೆ ಮಾಡಬೇಕು ಅಂತ. ಓಕೆ, ಸೊ ಯೋಚನೆ ಅನ್ನೋದು ಪಾಸಿಟಿವ್ ಆಗಿರಲಿ, ಯೋಚನೆನೂ ಕೂಡ ನಮ್ಮ ಜೀವನದ ಅಭಿವೃದ್ಧಿಗೆ ನಾವು ಬಳಸ್ಕೊಳ್ಳೋಣ ಅಂತ ಹೇಳ್ತಾ ಏನು ಅರ್ಥ ಆಯಿತು ಯೋಚನೆ ಮಾಡಿ. Thank you.